ಇತ್ತೀಚೆಗೆ ಆಡುಗೋಡಿಯಲ್ಲಿರುವ ರಾಷ್ಟ್ರೀಯ ಹೈನು ಸಂಶೋಧನಾ ಸಂಸ್ಥೆಯಲ್ಲಿ ರೈತರ ಆದಾಯ ದ್ವಿಗುಣಗೊಳಿಸುವಲ್ಲಿ ಹೈನು ಉದ್ಯಮಶೀಲತೆಯ ಪ್ರಚಾರ ಮತ್ತು ಕೌಶಲ್ಯ ಅಭಿವೃದ್ಧಿಯ ಪಾತ್ರದ ಕುರಿತು ವಿಚಾರ ಸಂಕಿರಣ ನಡೆಯಿತು. ಈ ಕಾರ್ಯಕ್ರಮದ ವರದಿಯನ್ನ ಈಗ ನೋಡೋಣ ಬನ್ನಿ.
ಬೆಂಗಳೂರಿನ ಆಡುಗೋಡಿಯಲ್ಲಿರುವ ರಾಷ್ಟ್ರೀಯ ಹೈನು ಸಂಶೋಧನಾ ಸಂಸ್ಥೆ ಇತ್ತೀಚೆಗೆ ತನ್ನ ತೊಂಬತ್ತೈದು ವಸಂತಗಳನ್ನು ಪೂರೈಸಿ ತೊಂಬತ್ತಾರನೇ ವಸಂತಕ್ಕೆ ಪಾದಾರ್ಪಣೆ ಮಾಡಿತು. ಅದರ ಅಂಗವಾಗಿ ಸಂಸ್ಥೆಯು ರೈತರ ಆದಾಯ ದ್ವಿಗುಣಗೊಳ್ಳಲು ಹೈನು ಉದ್ಯಮಶೀಲತೆ ಮತ್ತು ಕೌಶಲ್ಯ ಅಭಿವೃದ್ಧಿಯ ಪಾತ್ರ ಈ ವಿಷಯದ ಕುರಿತು ವಿಚಾರ ಸಂಕಿರಣವನ್ನು ಏರ್ಪಡಿಸುವ ಮೂಲಕ ಸಂಭ್ರಮಿಸಿದರು. ಶ್ರೀಕೃಷ್ಣನನ್ನು ಪೂಜಿಸುವ ಮೂಲಕ ಚಾಲನೆ ದೊರೆತ ಕಾರ್ಯಕ್ರಮದಲ್ಲಿ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ತಿನ ಮಹಾನಿರ್ದೇಶಕರಾದ ಡಾ ತ್ರಿಲೋಚನ್ ಮೊಹಾಪಾತ್ರ ಸೇರಿದಂತೆ ಇನ್ನಿತರೆ ಗಣ್ಯರು, ವಿಜ್ಞಾನಿಗಳು, ವಿದ್ಯಾರ್ಥಿಗಳು, ಸಂಸ್ಥೆಯ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು. ಭಾರತೀಯ ಅನುಸಂಧಾನ ಪರಿಷತ್ತಿನ ಮಹಾನಿರ್ದೇಶಕರಾದ ಡಾ ತ್ರಿಲೋಚನ್ ಮೊಹಾಪಾತ್ರ ಅವರು ಮಾತನಾಡಿ, ಇಂದು ಈ ಸಂಸ್ಥೆಯ ಸ್ಥಾಪನಾ ದಿನವಾಗಿದ್ದು ಮಹಾತ್ಮ ಗಾಂಧಿ ಸೇರಿದಂತೆ ಹಲವು ಗಣ್ಯರು ಇಲ್ಲಿಗೆ ಭೇಟಿ ನೀಡಿದ್ದಾರೆ ಎಂದರು.
Listening to the expertise and experience of those who built the institution and learn from their experience for building the future. And that should be the motto, that should be the objective.
ನಂತರ ಮುಂದುವರೆದು ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿ Narendra Modi ಸರ್ಕಾರ ರೈತರ ಆದಾಯ ದ್ವಿಗುಣಗೊಳಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತವಾಗಿದ್ದು, ಅದು ಕಳೆದ ಎರಡು ವರ್ಷಗಳಿಂದ ಸಫಲತೆಯನ್ನು ಕಂಡಿದೆ ಎಂದರು.
And the process also recognizing them, felicitating them, and identifying the role that they think would be the best for the station, for the institution.
ತೋಟಗಾರಿಕೆ, ಮೀನುಗಾರಿಕೆ, ಕೋಳಿ ಸಾಕಣೆ ಸೇರಿದಂತೆ ಕೃಷಿಯ ಉಪಕಸುಬುಗಳ ಆದಾಯವೂ ಈಗ ದ್ವಿಗುಣಗೊಂಡಿದೆ.
N D R I has done many ways contributed for development of the dairy sector.
ರೈತರ ಆದಾಯ ದ್ವಿಗುಣಗೊಳ್ಳಲು ಕೃಷಿ ಭೂಮಿಯಿಂದ ಮಾರುಕಟ್ಟೆಯವರೆಗೆ ರೈತರಿಗೆ ಅನುಕೂಲವಾಗುವಂತೆ ಕೇಂದ್ರ ಸರ್ಕಾರವು ಹಲವು ಯೋಜನೆಗಳನ್ನು ರೂಪಿಸಿದ್ದು, ಪ್ರತಿಯೊಬ್ಬ ರೈತರಿಗೂ ತಲುಪುವಂತೆ ಕಾರ್ಯನಿರ್ವಹಿಸುತ್ತಿದೆ ಎಂದರು.
I'm not going to count, already Doctor R R P Singh has already done that, Doctor Ramesha has already done that, and Doctor, in fact, uh,
ಬೆಂಗಳೂರಿನ ರಾಷ್ಟ್ರೀಯ ಹೈನು ಸಂಶೋಧನಾ ಸಂಸ್ಥೆಯ ವಿಶ್ರಾಂತ ನಿರ್ದೇಶಕರಾದ ಡಾ ಮೃತ್ಯುಂಜಯ ಅವರು ಮಾತನಾಡಿ, ವಿಜ್ಞಾನದಲ್ಲಿ ಸಾಕಷ್ಟು ಪ್ರಗತಿ ಸಾಧಿಸಿದ್ದೇವೆ, ಆದರೆ ಅವು ವಿಜ್ಞಾನಿಗಳಿಗೆ, ರೈತರಿಗೆ ತಲುಪಿದೆಯೇ ಎಂಬುದನ್ನು ಇಂದು ನಾವು ಇಲ್ಲಿ ಚರ್ಚಿಸಿದ್ದೇವೆ ಎಂದು ಕೃಷಿ ದರ್ಶನದೊಂದಿಗೆ ಕಾರ್ಯಕ್ರಮದ ಸ್ವರೂಪವನ್ನು ಹಂಚಿಕೊಂಡರು.
ನಾವು ವಿಜ್ಞಾನದ ಸಾಕಷ್ಟು ಪ್ರಗತಿ ಸಾಧಿಸಿದ್ದೀವಿ. ಆದರೆ ಈ ಪ್ರಗತಿ ಕೇವಲ ನಮ್ಮ ಲ್ಯಾಬೊರೇಟರೀಸ್ನಲ್ಲಿ ಉಳಿದಿದೆಯೋ ಅಥವಾ ಫಾರ್ಮರ್ಸ್ ಹತ್ರ ಫಾರ್ಮರ್ಸ್ವರೆಗೆ ತಲುಪಿದೆಯೋ ಅಥವಾ ಇಂಡಸ್ಟ್ರಿಗೆ ತಲುಪಿದೆಯೋ ಅನ್ನೋದ್ರ ಬಗ್ಗೆ ನಾವು ವಿಚಾರ ಮಾಡಬೇಕು. ಆ ದೃಷ್ಟಿನಲ್ಲಿ ನಾವು ವಿಚಾರ ಮಾಡಿದೆ ಆವಾಗ ನಾವು ಸೈಂಟಿಫಿಕ್ ಗ್ಯಾದರಿಂಗ್ಸ್ನಲ್ಲೆಲ್ಲ ನಾವು ನಿಜವಾಗಿಯೂ ಎಕ್ಸೈಟ್ ಆಗಿಬಿಡ್ತೀವಿ, ಭಾಳ ಸೈಂಟಿಫಿಕ್ ಅಚೀವ್ಮೆಂಟ್ಸ್ ಆಗಿದೆ ಅಂಥೇಳಿ. ನಾವು ಫಾರ್ಮರ್ಸ್ ಗ್ಯಾದರಿಂಗ್ಸ್ನಲ್ಲಿ ಕೂತ್ರೆ ಅಥವಾ ಫಾರ್ಮರ್ಸು ಅಥವಾ ಆರ್ಗನೈಸೇಷನ್ಸ್ ಗ್ಯಾದರಿಂಗ್ನಲ್ಲಿ ಕೂತ್ರೆ ಅವ್ರು ಏನು ಹೇಳ್ತಾರೆ, ಹೌದಪ್ಪ ಆಗಿದ್ದು ಹೌದು, ಎಲ್ಲಾರು ಆಗಿದ್ದು ಅದು ಹೋಗಿ ಮುಟ್ಟಿದ್ರೆ ಕೆಲವಾರು ಕೆಲವರು ಜನರಿಗೆ ಮಾತ್ರ ಮುಟ್ಟಿದೆ, ಜನಸಾಮಾನ್ಯರಿಗೆ ಇನ್ನೂ ಮುಟ್ಟಿಲ್ಲ ಅದು. ಆ ದೃಷ್ಟಿನಲ್ಲಿ ನಮ್ಗೆ ನಮ್ಗೇನಾಗುತ್ತೆ ಆವಾಗ ಈ ಎರಡರಲ್ಲಿ ಡಿಸ್ಕನೆಕ್ಟ್ ಇದೆ ಅಂತ ಗೊತ್ತಾಗುತ್ತೆ. ನಾವು ಏನು ಹೇಳ್ತೀವಿ ಅದು ಎಷ್ಟರ ಮಟ್ಟಿಗೆ ಅವರಿಗೆ ತಲುಪಿದೆ ಅನ್ನೋದು ಗೊತ್ತಿದ್ರೆ, ಅವ್ರನ್ನ ನಾವು ಖುಷಿಪಡಿಸಿದ್ರೆ ಅದು ನಮಗೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಇಷ್ಟೆಲ್ಲ ಮಾಡಿದ್ದಕ್ಕೆ, ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿದ್ದಕ್ಕೆ ಒಂದು ರೀತಿಯ ನೆಮ್ಮದಿ ಸಿಗುತ್ತೆ. ಆ ನೆಮ್ಮದಿಗೋಸ್ಕರ ನಾವು ಟ್ರೈ ಮಾಡಬೇಕು. ಅದಕ್ಕೆ ನಮಗೆ ನಾವೇನು ಮಾಡಬೇಕಂತಂದರೆ ಈ ಕಮ್ಯುನಿಕೇಷನ್ ಸ್ಟ್ರಾಟಜಿನ ನಾವು ಮಾಡ್ಕೊಳ್ಬೇಕು.
ಕೃತಕ ಹೈನು ಗರ್ಭಧಾರಣೆ ಸೇರಿದಂತೆ ಇನ್ನಿತರೆ ಹಲವು ಪ್ರಮುಖ ಸಂಶೋಧನೆಗಳನ್ನು ಮಾಡಿದ ಹೆಗ್ಗಳಿಕೆ ರಾಷ್ಟ್ರೀಯ ಹೈನು ಸಂಶೋಧನೆಯದ್ದು ಎಂದು ಸಂಶೋಧನಾ ಕೇಂದ್ರದ ಸಾಧನೆಗಳನ್ನು ನಮ್ಮೊಂದಿಗೆ ನೆನಪಿಸಿಕೊಂಡವರು ರಾಷ್ಟ್ರೀಯ ಹೈನು ಸಂಶೋಧನಾ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಕೆಪಿ ರಮೇಶ್.
ಇಂದಿನ ಫೌಂಡೇಶನ್ ಡೇ ಜೊತೆ ಜೊತೆಗೆ ನಾವು ಎಂಟರ್ಪ್ರಿನರ್ಶಿಪ್ ಡೆವಲಪ್ಮೆಂಟ್ ಮತ್ತು ಸ್ಕಿಲ್ ಡೆವಲಪ್ಮೆಂಟ್, ಕುಶಲತೆ ನಮಗೆ ಬಹಳ ಮುಖ್ಯ. ಅದರಿಂದ ನಾವು ರೈತರ ಆದಾಯವನ್ನು ದ್ವಿಗುಣಗೊಳಿಸಬೇಕಾದ್ರೆ ಡೈರಿ ಮಾಧ್ಯಮದ ಮೂಲಕ ಹೇಗೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಕೂಡ ಇವತ್ತು ಸೆಮಿನಾರ್ನು ಕೂಡ ಆರ್ಗನೈಸ್ ಮಾಡಿದ್ದೀವಿ. ನಮ್ಮಲ್ಲಿ ನಾಟಿ ಹಸುಗಳಾದಂಥ ದಿಯೋನಿ ಮತ್ತು ಮಲೆನಾಡು ಗಿಡ್ಡ ಅಭಿವೃದ್ಧಿ ಪಡ್ತಾ ಇದ್ದೀವಿ. ಅದ್ರ ಜೊತೆ ಜೊತೆಗೆ ಹಳ್ಳಿಕಾರ್ ಇರ್ಬೋದು, ಅಮೃತ್ ಮಹಲ್ ಅದ್ರ ಬಗ್ಗೆನೂ ಕೂಡ ಕಾರ್ಯಕ್ರಮ ತೊಗೊಂಡಿದ್ದೀವಿ. ಹೆಚ್ ಎಫ್ ಹೋಲ್ಸ್ಟೈನ್ ಫ್ರೀಜಿಯನ್ ತಳಿ ಅಭಿವೃದ್ಧಿ ಬಗ್ಗೆ, ಅದರ ಜೊತೆಗೆ ಎಮ್ಮೆಯಲ್ಲೂ ಕೂಡ ಅದರಲ್ಲಿರುವಂಥ ವಿಶಿಷ್ಟ ಗುಣಗಳು ಇರ್ಬೋದು, ಹಾಲಿನಲ್ಲಿ ದೇಶಿ ತಳಿ ಹಾಲು, ವಿದೇಶಿ ತಳಿ ಹಾಲು, ಎಮ್ಮೆಗಳಲ್ಲಿ ಇದ್ರ ಬಗ್ಗೆನೂ ಕೂಡ ಅಧ್ಯಯನ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಎಮ್ಮೆಗಳಲ್ಲೂ ಕೂಡ ಬುಲ್ ಸೆಲೆಕ್ಷನ್ ಅಂದರೆ ಹೋರಿ ಆಯ್ಕೆ, ಎಮ್ಮೆ ಹೋರಿನ ಹೇಗೆ ಆಯ್ಕೆ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಹೀಗೆ ರಾಷ್ಟ್ರೀಯ ಹೈನು ಸಂಶೋಧನಾ ಸಂಸ್ಥೆಯ ಜನುಮದಿನದ ಅಂಗವಾಗಿ ನಡೆದ ಕಾರ್ಯಕ್ರಮದಲ್ಲಿ ರೈತರ ಆದಾಯ ದ್ವಿಗುಣಗೊಳ್ಳಲು ಹೈನು ಉದ್ಯಮಶೀಲತೆ ಮತ್ತು ಕೌಶಲ್ಯ ಅಭಿವೃದ್ಧಿಯ ಪಾತ್ರ ಈ ವಿಷಯದ ಕುರಿತು ನಡೆದ ವಿಚಾರ ಸಂಕಿರಣದಲ್ಲಿ ನೆರೆದಿದ್ದ ಸಭಿಕರಿಗೆ ಇದರ ಸಂಪೂರ್ಣ ಅರಿವು ಮೂಡಿಸಿಕೊಳ್ಳಲು ಅವಕಾಶ ದೊರೆತಂತಾಗಿತ್ತು.
ರೈತ ಬಾಂಧವರೇ, ಇಂದಿನ ಕೃಷಿ ದರ್ಶನ ಕಾರ್ಯಕ್ರಮ ನಿಮ್ಗೆ ಇಷ್ಟವಾಗಿದೆ ಅನ್ಕೊಂಡಿದೀವಿ. ಮತ್ತೆ ಭೇಟಿಯಾಗ್ತೀವಿ ಮುಂದಿನ ಕೃಷಿ ದರ್ಶನದಲ್ಲಿ. ನಮಸ್ಕಾರ.